ಹಾಯ್, ಹಲೋ, ನಮಸ್ತೆ. ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ, ಇವತ್ತಿನ ಎಪಿಸೋಡ್ ಎಲ್ಲ ಮಾತಾಡೋಣ. ಬಟ್ ನಾನು ಯಾವಾಗಲೂ ಮಾತಾಡುವಾಗ ರಕ್ಷಿತಾ ಅವರ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಕೆಲವರು ನನಗೆ ಕೇಳಿದ್ದುಂಟು, ಮೆಸೇಜ್ ಮಾಡಿ ಎಲ್ಲ, ಕಮೆಂಟ್ ಎಲ್ಲ ಮಾಡಿ ಎಲ್ಲ ಕೇಳಿದ್ದುಂಟು, ರಕ್ಷಿತಾ ಅವರು ನಿಮ್ಮ ಊರಿನವರೆಲ್ಲ ಗುರು, ಯಾಕೆ ನೀನು ಮಾತಾಡಲ್ಲ ಅಂತ. ನಾನು ಅವಾಗ ಹೇಳಿದ್ದುಂಟು, ಅವರು ಏನು ಅಂತ ನನಗೆ ಗೊತ್ತಿದೆ. ಯಾಕಂದರೆ ನಾನು ಅವರ ವ್ಲಾಗನ್ನು ಇವತ್ತಲ್ಲ, ಫಸ್ಟ್ ಸ್ಟಾರ್ಟಿಂಗಿಂದನೂ ನೋಡ್ತಾ ಇದ್ದೇನೆ. ಸೊ ಅವ್ರು ಏನು ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದವನು. ಸೊ ತುಳುನಾಡಿನ ಎಲ್ಲ ಮೂವಿಗಳು, ಆಲ್ಮೋಸ್ಟು ಯೂತ್ಸ್ ಎಲ್ಲ ಮೂವಿಗಳಲ್ಲೂ ಅವರನ್ನು ಟ್ರೋಲ್ ಮಾಡಿದ್ದೇ ಜಾಸ್ತಿ. ಸೊ ನೋಡಿದವ್ರಿಗೆ ಗೊತ್ತಾಗ್ತಾ ಇತ್ತು. ಸೊ ಅವ್ರು ಎಲ್ಲಿ ಒಂದು ಗೇಮ್ ಆಡಿದರು ಅಂತ ಹೇಳಿದರೆ, ಬಂದ ಒಂದು ವಾರದಲ್ಲಿ ಹೊರಗಡೆ ಇದ್ದರು 1 ವೀಕ್. ಅಲ್ಲಿ ಅವರು ಚೆನ್ನಾಗಿ ಗೇಮ್ ಆಡಿದರು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಉಂಡ ಮನೆಗೆ ದ್ರೋಹ ಬಗೆಯುವುದು ರಕ್ಷಿತಾ ಅವರಿಗೆ ಕರೆಕ್ಟಾಗಿ ಸೂಟ್ ಆಗೋ ವರ್ಡ್ ಅಂತ ಹೇಳ್ತಾನೆ. ಇಲ್ಲಿ ಜಾನ್ವಿ ಅವರು ಎಷ್ಟು ಚೆನ್ನಾಗಿ ಪ್ಲೇ ಮಾಡ್ತಾ ಇದ್ದಾರೆ ಅಂದರೆ, ಗಿಲ್ಲಿ ಅವರು ಆ್ಯಂಕರಿಂಗ್ ಬಗ್ಗೆ ಕಾಮಿಡಿಯಾಗಿ ಮಾತಾಡಿದ್ದು ವಿನಃ ಆ್ಯಂಕರಿಂಗನ್ನು ಸಣ್ಣದು ಮಾಡಿ ಮಾತಾಡೇ ಇಲ್ಲ. ಸೊ ಅದು ಫಸ್ಟ್ ಆಫ್ ಆಲು ನೀವು ಲೈವ್ ನೋಡಿದ್ರು ಅಥವಾ ಏನಾದರೂ ನೋಡಿದ್ರು ಕೂಡ ನಿಮಗೆ ಗೊತ್ತಾಗುತ್ತೆ, ಅಲ್ಲಿ ಕಾವ್ಯ ಅವರು ಆ ಟಾಪಿಕನ್ನು ತೆಗೆದಿದ್ದು, ಗಿಲ್ಲಿ ಅವರಲ್ಲ. ನೀನು ಸವಿರುಚಿ ಪ್ರೋಗ್ರಾಮನ್ನು ಮಾಡ್ತೀಯಾ ಅಂತ ಹೇಳಿದ್ದು ಮಾತ್ರ ಗಿಲ್ಲಿ. ಸೊ ಅಲ್ಲಿ ಹೇಳಿದರು, ನಾನು ಸವಿರುಚಿ ಮಾಡಲ್ಲ, ಮಾಡೋಣ ಅಂತ ಹೇಳಿದಾಗ ಕಾವ್ಯ ಅವರು ಹೇಳ್ತಾರೆ, ಬೇಡ ಬೇಡ ಗಿಲ್ಲಿ, ಸವಿರುಚಿ ಬೇಡ, ನಾವು ಬೇರೆ ಮಾಡೋಣ ಅಂತ ಹೇಳ್ತಾರೆ. ಸೊ ಕಾವ್ಯ ಅವರು ಟಾಪಿಕ್ ತೆಗೆದಿದ್ದು, ಅದನ್ನು ಜಾನ್ವಿ ಅವರು ಹೆಂಗೆ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ ಅಂದರೆ, ಈ ಇಂಥವರ ಜನ್ಮಕ್ಕೂ ಸಪೋರ್ಟ್ ಮಾಡ್ತಾರಲ್ಲ ಅಂತ ನನಗೆ ಈ ಕೆಲವು ವೋಟಿಂಗ್ ಮಾಡೋ ಜನರ ಮೇಲೆ ತುಂಬ ಅಸಹ್ಯ ಫೀಲ್ ಆಯಿತು. ನಿಜವಾಗ್ಲೂ ನಾನು ಅಸಹ್ಯ ಅನ್ನೋ ಪದನೇ ಯೂಸ್ ಮಾಡ್ತೇನೆ. ಯಾಕಂದರೆ ಅಶ್ವಿನಿ ಅವರಿಗೆ ಅಥವಾ ಜಾನ್ವಿ ಅವರಿಗೆ ವೋಟ್ ಮಾಡೋರು, ದಯವಿಟ್ಟು ಹೇಳ್ತೇನೆ, ನೀವು ಎಪಿಸೋಡನ್ನು ಕರೆಕ್ಟಾಗಿ ನೋಡಿ. ಇನ್ನು ರಕ್ಷಿತಾ ಏನಂತ ಗೊತ್ತಾಗಲ್ಲ. ಲಾಸ್ಟ್ ವೀಕು ರಘು ಅವರನ್ನು ನಾವು ಇದು ನಾಮಿನೇಟ್ ಮಾಡಿದ್ಲು, ರೀಸನ್ ಕೊಡಲಿಲ್ಲ. ಇನ್ನು ಈ ವೀಕು ಗಿಲ್ಲಿ ಅವರು ಹೇಳ್ತಾಳೆ, ನೀವು ನನಗೆ ಒಂದು ಸ್ವಲ್ಪ ಟೈಮ್ ಮುಂಚೆ ನಿಮ್ಮ ಹೆಸರೇ ಇರಲಿಲ್ಲ, ಇವಾಗ ಹೆಸರು ಚೇಂಜ್ ಆಯಿತು ಅಂತ. ಗುರು, ನೀನು ನಾಮಿನೇಟ್ ಮಾಡ್ತಾ ಇದೆಯಾ ಗುರು? ಏನು ನಿನ್ನ ತಲೆಯಲ್ಲಿದೆ? ಸಗಣಿ ತುಂಬಿದ್ಯಾ ರಕ್ಷಿತಾ? ಅವನು ಆ ಟಾಪಿಕನ್ನು ಯೂಸೇ ಮಾಡಿಲ್ಲ. ಇವಾಗ ನೀನು ನಾಮಿನೇಟ್ ಗಿಲ್ಲಿಯನ್ನು ಒಂದು ಓಟನ್ನು ಸುಮ್ಮನೆ ವೇಸ್ಟ್ ಮಾಡಿದ್ಯಾ? ಇನ್ ಕೇಸ್ ಗಿಲ್ಲಿ ಹೊರಗಡೆ ಹೋದರೆ ಅದಕ್ಕೆ ಪಶ್ಚಾತ್ತಾಪ ಪಡ್ತೀಯಾ? ನೀನಂತೂ ಪಡಲ್ಲ ಬಿಡು, ನಿನಗೆ ಹೆಂಗೆ ಬೇಕೋ ಹಾಗೆ ಮ್ಯಾನಿಪುಲೇಟ್ ಮಾಡಿಕೊಂಡು ಆಟ ಆಡೋದು ಗೊತ್ತಿದೆ. ಸೊ kicchasudeep ಅವರು ಯಾತಕ್ಕಾಗಿ ಇವಳಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟರು ಅಂತಲೇ ಗೊತ್ತಾಗಲ್ಲ. ಇವರನ್ನು ಕಂಪೇರ್ ಮಾಡಿದರೆ rashikashetty ಅವರು ತುಂಬ ಚೆನ್ನಾಗಿ ಆಡಿದರು. ಸೊ rashikashetty ಅವರಿಗೆ ಮೇ ಬಿ ಸಿಗುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದೆ, ಬಟ್ ಎಲ್ಲೋ ಒಂದು ಕಡೆ ರಕ್ಷಿತಾ ಅವರಿಗೆ ಸಿಕ್ತು. ಸೊ ಇನ್ನು ಅಭಿಷೇಕ್ ಕ್ಯಾಪ್ಟನ್ ಗುರು ಮನೆದು ಎಲ್ಲಾದರೂ ಏನಾದರೂ ಒಂದು ಸ್ಟ್ಯಾಂಡ್ ತೊಗೊಂಡಿದ್ದು ನೋಡಿದ್ದೀರಾ? ಇನ್ನು ಧನುಷ್, ಅಯ್ಯೋ ಗುರು, ಹೆಂಗೆ ಹೆಂಗೆ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾನೆ ಅಂದರೆ ಇವನು ಖತರ್ನಾಕ್ ಸ್ನೇಕು ಅಂತಲೇ ಹೇಳ್ಬೋದು. ಈ ಅಶ್ವಿನಿನ ಕಂಪೇರ್ ಮಾಡಿದರೆ ಧನುಷು ಅಶ್ವಿನಿಗಿಂತ ದೊಡ್ಡ ಸ್ನೇಕು. ಕಾವ್ಯನನ್ನು ಒಂದು ಕಡೆ ಮ್ಯಾನಿಪುಲೇಟ್ ಮಾಡೋಕೆ ನೋಡ್ದ, ಕಾವ್ಯ ಬಿಟ್ಕೊಡ್ಲಿಲ್ಲ ಗಿಲ್ಲಿಯನ್ನ, ಸ್ವಿಂಕ್ ಅಂತ ಚೇಂಜ್ ಆದ. ಇನ್ನು spandana ಲಾಸ್ಟ್ ವೀಕು ಸೇವ್ ಆದಾಗ ನನಗೇನೋ ಅನಿಸ್ತು ಅಂದರೆ 100% ಇದು colourskannada ಕೋಟ. ಅವಳು ಸೆಕೆಂಡ್ ಮೂರನೇ ಇದರಲ್ಲಿ ಸೇವ್ ಆದ್ಲು, ಮೂರನೇ ಆರ್ಡ್ರಲ್ಲಿ ಸೇವ್ ಆದರು. ಇದು ಕಲರ್ಸ್ ಕನ್ನಡದ ಗೇಮ್ ಅಂತಲೇ ಹೇಳ್ಬೋದು. ಇನ್ನು ನಿಜವಾಗ್ಲೂ ಹೇಳ್ತಾನೆ, ಈ ಸಲದ ಬಿಗ್ ಬಾಸ್ ನಿಜವಾಗ್ಲೂ ಟಾಪ್ ಒನ್ನಿಗೆ ಹೆಂಗೆ ಬಂತು ಅಂತಲೇ ಗೊತ್ತಿಲ್ಲ. colourskannada ಟಾಪ್ ಒನ್ಗೆ ಬಂದಿದೆ ಅಂತ ಖುಷಿಯ ವಿಚಾರ. ಆದರೆ ಬಿಗ್ ಬಾಸ್ ಟಾಪ್ಗೆ ಬಂದಿದ್ದು ಅಂತ ಗೊತ್ತೇ ಇಲ್ಲ ನನಗೆ. ಯಾಕೆ ಸುಳ್ಳು ಹೇಳ್ತಾರೋ ದೇವರಿಗೆ ಗೊತ್ತು. ಸೊ ಇನ್ನು ಇವತ್ತಿನ ಈ ಎಪಿಸೋಡಲ್ಲಿ ನಾಮಿನೇಷನಲ್ಲಿ ಇದ್ದವರು ಯಾರು ಈ ವಾರ ಹೊರಗಡೆ ಹೋಗ್ತಾರೆ ಅಂತ ಹೇಳಿದರೆ ಮೇ ಬಿ ಈ ವಾರ ಎಲಿಮಿನೇಷನ್ ಇರಲಿಕ್ಕಿಲ್ಲ ನನ್ನ ಲೆಕ್ಕದಲ್ಲಿ. ಸೊ ಎಲಿಮಿನೇಷನ್ ಇದ್ದರೂ ಕೂಡ spandana ಅಥವಾ ಇವರನ್ನೆಲ್ಲ, ಈ ನಮ್ಮ ಮಾಳು ಅವರನ್ನೆಲ್ಲ ಈ ನಮ್ಮ ಕಲರ್ಸ್ ಕನ್ನಡದವರು ಹೊರಗಡೆ ಹಾಕಲ್ಲ. ನೋಡಬೇಕು ಯಾರು ಹೊರಗಡೆ ಹೋಗ್ತಾರೆ ಅಂತ. ಸೊ ಇವತ್ತಿನ ಎಪಿಸೋಡ್ ಎಲ್ಲೋ ಒಂದು ಕಡೆ ಬೋರಿಂಗ್ ಅಂತ ನನಗನ್ನಿಸ್ತು. ಸೊ ನಾಳೆ ಎಪಿಸೋಡ್ ಜೊತೆ ಮತ್ತೆ ಸಿಗೋಣ ಅಂತ ಹೇಳ್ತಾ take care, bye bye, good night.